ಕಳೆದ ಒಂದು ವಾರದಿಂದ ಉಡುಪಿಯಲ್ಲಿ ಭಾರಿ ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ. ಹೀಗಾಗಿ ಸಾಕಷ್ಟು ಅವ್ಯವಸ್ಥೆಗಳು ಉಂಟಾಗಿದೆ. ಲಕ್ಷ್ಮೀಂದ್ರ ನಗರದಲ್ಲಿ ಮನೆಗಳು ಜಲಾವೃತ ಆಗಿದೆ. ಆವರಣ ಗೋಡೆ ಕುಸಿದು ಕೊಚ್ಚಿ ಹೋಗಿದೆ. ಧರೆಗುರುಳಿದೆ ಮರಗಳು, ವಿದ್ಯುತ್ ಕಂಬಗಳು ಕೂಡ ಧರಾಶಾಹಿಯಾಗಿದೆ. 100ಕ್ಕೂ ಅಧಿಕ ವಿದ್ಯುತ್ ಕಂಬಗಳಿಗೆ ಭಾರಿ ಪ್ರಮಾಣದಲ್ಲಿ ಹಾನಿಯಾಗಿದೆ. ನೀರು ಹರಿಯೋದಿಕ್ಕೂ ಕೂಡ ಜಾಗ ಇಲ್ಲದಿರುವಷ್ಟು ಅವಾಂತರ ಸೃಷ್ಟಿಯಾಗಿದೆ.
ಉಡುಪಿಯಲ್ಲಿ ಸುರಿದಂತಹ ರೆಡ್ ಅಲರ್ಟ್ ರಣಭೀಕರ ಮಳೆಗೆ ಯಾವ ರೀತಿಯ ಹಾನಿಗಳಾಗಿದೆ ಅನ್ನೋದನ್ನು ನಾವು ತೋರಿಸ್ತಾ ಹೋಗ್ತಾ ಇದ್ದೇನೆ. ಇಲ್ಲಿ ಲಕ್ಷ್ಮೀಂದ್ರ ನಗರ, ಮಣಿಪಾಲದ ಲಕ್ಷ್ಮೀಂದ್ರ ನಗರದ ಪರಿಸರದಲ್ಲಿ ವಿಪರೀತ ಹಾನಿಗಳಾಗಿದ್ದಂಥದ್ದು. ಇಲ್ಲಿ ನಾವೇನು ನೋಡ್ತಾ ಇದ್ದೇವೆ, ಈ ಜಾಗದಲ್ಲಿ ಕಾಂಪೌಂಡ್ ವಾಲ್ಗಳೇನಿದೆ ಮನೆಯದ್ದು ಸಂಪೂರ್ಣ ಧರಾಶಾಹಿಯಾಗಿರುವಂತಹ ಚಿತ್ರಣವನ್ನು ನಾವು ನೋಡ್ಬೋದು. ಈ ಪಕ್ಕದ ಎತ್ತರದ ಬಿಲ್ಡಿಂಗ್ನ ಬದಿಯಿಂದ ಜಲಪಾತದ ರೀತಿಯಲ್ಲಿ ನೀರು ಉಕ್ಕೇರಿ ಹರಿದು ಬಂದಿದೆ. ಈ ಭಾಗದಲ್ಲಿ ಈ ರೀತಿಯ ಮಳೆಯನ್ನು ಜನ ನೋಡಿದ್ದೇ ಇಲ್ಲ. ಒಂದು ರೀತಿಯ ಗುಡ್ಡ ಕುಸಿತವಾದ ರೀತಿಯ ಚಿತ್ರಣವನ್ನು ನಾವಿಲ್ಲಿ ನೋಡ್ಬೋದು. ಇದೆಲ್ಲ ಬಿದ್ದಿರುವಂಥದ್ದು, ಚಲ್ಲಾಪಿಲ್ಲಿಯಾಗಿ ಬಿದ್ದಿರುವಂಥದ್ದು. ಕಾಂಪೌಂಡ್ ವಾಲ್ಗಳನ್ನು ಗಮನಿಸಿದರೆ ಗೊತ್ತಾಗ್ತದೆ, 3-4 ಮನೆಗಳ ಕಾಂಪೌಂಡ್ ವಾಲ್ಗಳನ್ನು ಕೊಚ್ಚಿಕೊಂಡು ನೀರು ಹರಿದುಕೊಂಡು ಹೋಗಿದೆ ಅನ್ನುವಂಥದ್ದು. ಸೊ ನೀರಿನ ಹರಿವು ಅನ್ನುವಂಥದ್ದು ಮಗ್ಗುಲನ್ನು ಬದಲಿಸಿದ ಪರಿಣಾಮ ಇಲ್ಲೆಲ್ಲ ಕಾಂಪೌಂಡ್ ವಾಲ್ ಇದ್ದಂಥದ್ದು ಮನೆಯ ಕಾಂಪೌಂಡ್ ವಾಲ್ಗಳೇ ಸಂಪೂರ್ಣ ಕುಸಿದು ಹಾನಿಯಾಗಿರುವಂತಹ ದೃಶ್ಯಾವಳಿಗಳನ್ನು ಗಮನಿಸಬಹುದು. ನಿನ್ನೆ ಇಲ್ಲಿ ಕಾಲಿಡುವುದಕ್ಕೆ ಸಾಧ್ಯ ಇಲ್ಲ, ಮನುಷ್ಯರು ಮುಳುಗುವಷ್ಟರ ಮಟ್ಟಿಗೆ ನೀರಿನ ಒಂದು ಒರೆತ ಇತ್ತು ಅನ್ನುವಂಥದ್ದು. ಈ ಭಾಗದಲ್ಲಿ ಹರಿದು ಹೋದಂತಹ ನೀರು ಇಲ್ಲಿನ ಪಕ್ಕದ ಕಾಂಪೌಂಡ್ಗಳನ್ನೆಲ್ಲ ಕೊಚ್ಚಿಕೊಂಡು ಹೋಗಿದೆ. ಇದರಿಂದ ಅಪಾರ ಪ್ರಮಾಣದ ಹಾನಿಯಾಗಿದೆ. ಇಲ್ಲಿಂದ ಮುಂದೆ ಹೋದರೆ ಮರಗಳು ಕೂಡ ಕುಸಿದು ಬಿದ್ದು ಇವತ್ತಿಗೂ ಕೂಡ ಇಲ್ಲಿಗೆ ವಿದ್ಯುತ್ ಸಂಪರ್ಕ ಇನ್ನೂ ಬಂದಿಲ್ಲ ಅನ್ನುವಂಥದ್ದು. ಸೊ ಅಪಾರ ಪ್ರಮಾಣದ ಹಾನಿ ಈ ಭಾಗದಲ್ಲಿ ಆಗಿದೆ. ಇಲ್ಲೆಲ್ಲ ನೀರು ಹರಿದು ಹೋದ ದೃಶ್ಯಾವಳಿಗಳನ್ನು ನಾವು ಗಮನಿಸಬಹುದು. ಸಂಪೂರ್ಣ ಇಲ್ಲಿ ಮಣ್ಣು ಸಹಿತ ಜಲ್ಲಿ ಸಹಿತ ಮೇಲಿನಿಂದಂಥ ಬಂದಂತಹ ನೀರು ಹರಿದು ಹೋಗಿರುವಂಥದ್ದು. ಮನೆಯ ಒಳಗೂ ಕೂಡ ನೀರು ನುಗ್ಗುವಷ್ಟರ ಮಟ್ಟಿಗೆ ಹಾನಿಯಾಗಿತ್ತು ಅನ್ನುವಂಥದ್ದು. ಇಲ್ಲೂ ಮನೆಯ ಇನ್ನೊಂದು ಮಗ್ಗಲನ್ನು ನಾವು ಈ ಭಾಗದಲ್ಲಿ ಗಮನಿಸಿದ್ರು ಕೂಡ ಗೊತ್ತಾಗುತ್ತೆ, ಮರಗಳೆಲ್ಲ ಬಿದ್ದಿರುವಂತಹ ದೃಶ್ಯಾವಳಿಗಳನ್ನು ಕೂಡ ನಾವಿಲ್ಲಿ ನೋಡಬಹುದಾಗಿದೆ. ಇಲ್ಲೂ ಕೂಡ ಕಾಂಪೌಂಡ್ ವಾಲ್ ಇದ್ದದ್ದು ಸಂಪೂರ್ಣ ಕುಸಿತ ಕಂಡಂತಹ ದೃಶ್ಯಾವಳಿಗಳನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ಮಣಿಪಾಲ ಕಡೆಯಲ್ಲಿ ಹೊಸ ಹೊಸ ಬಿಲ್ಡಿಂಗ್ಗಳು ತುಂಬ ಆಗ್ತಾ ಇದೆ. ನೀರಿನ ಹರಿವು ಅನ್ನುವಂಥದ್ದು ಹಳೆಯ ಮೋರಿಗಳ ಮೂಲಕ ಹರಿದು ಹೋಗ್ತಾ ಇದ್ದಂಥದ್ದು ಸಂಪೂರ್ಣ ನಿಷ್ಫಲಗೊಂಡಿದೆ. ಸೊ ನೀರು ಹರಿದು ಹೋಗಲಿಕ್ಕೆ ಜಾಗ ಇಲ್ಲ ಅನ್ನುವಂಥ ಸಂದರ್ಭದಲ್ಲಿ ಅವೈಜ್ಞಾನಿಕವಾಗಿ ಮಾಡಿದಂತಹ ಸಣ್ಣ ಪುಟ್ಟ ಮೋರಿಗಳು ಅಲ್ಲಿ ನೀರು ಹರಿಯುವುದಕ್ಕೆ ಜಾಗ ಇಲ್ಲದೆ ಮತ್ತು ಅಪಾರ ಪ್ರಮಾಣದ ಮಳೆ ಮಣಿಪಾಲ ಭಾಗದಲ್ಲಿ ನಿನ್ನೆ ಸುರಿದಿತ್ತು. ಸೊ ಅದರಿಂದ ನೀರಿಗೆ ಹರಿಯುವುದಕ್ಕೆ ಜಾಗ ಇಲ್ಲ ಅನ್ನುವಂಥ ಸಂದರ್ಭದಲ್ಲಿ ಇಲ್ಲಿ ಗೇಟುಗಳು ಕೂಡ ಕೊಚ್ಚಿ ಹೋಗಿರುವಂಥ ದೃಶ್ಯಾವಳಿಗಳು, ಕಾಂಪೌಂಡ್ ವಾಲ್ನ ಎದುರು ಬದಿಯ ಎಲ್ಲ ಕೊಚ್ಚಿ ಹೋಗಿರುವಂಥ ದೃಶ್ಯಾವಳಿಗಳನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ಈ ಭಾಗದಲ್ಲಿ ಮರ ಕೂಡ ಬಿದ್ದಿತ್ತು ನಿನ್ನೆ. ವಿದ್ಯುತ್ ಕಂಬಗಳು ಕೂಡ ಈ ಭಾಗದಲ್ಲಿ ಬಿದ್ದು ಅಪಾರ ಪ್ರಮಾಣದ ಹಾನಿಯಾಗಿತ್ತು ಅನ್ನುವಂಥದ್ದು. ನಾವಿನ್ನು ಎಡ ಮಗ್ಗುಲನ್ನು ಗಮನಿಸಿದರೆ ಗೊತ್ತಾಗುತ್ತೆ, ಬಹಳ ಎತ್ತರದ ಪ್ರದೇಶ, ಅಲ್ಲಿಂದ ನೀರು ಹರಿದು ಬರುವಂಥದ್ದು ತಗ್ಗು ಪ್ರದೇಶಕ್ಕೆ ಅಂತ. ಮಣಿಪಾಲದಿಂದ ಕೆಳಭಾಗದಲ್ಲಿರುವಂಥ ಲಕ್ಷ್ಮೀನಗರ ಅನ್ನುವಂಥ ಪರಿಸರಕ್ಕೆ ನೀರು ಕೊಚ್ಚಿ ಬಂದಿರುವಂಥದ್ದು. ಸೊ ಈ ಭಾಗದ 3-4 ಮನೆಗಳ ಕಾಂಪೌಂಡ್ ವಾಲ್ಗಳಿಗೆ ಹಾನಿಯಾಗಿದೆ. ವಿದ್ಯುತ್ ಸಂಪರ್ಕ ಅನ್ನೋದು ಇವತ್ತಿಗೂ ಕೂಡ ಬಂದಿಲ್ಲ ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸಬೇಕು.
ಮಣಿಪಾಲದ ಎತ್ತರ ಪ್ರದೇಶದಲ್ಲಿ ಹೊಸ ಹೊಸ ಕಟ್ಟಡಗಳು ಆಗ್ತಾ ಇವೆ. ಹಾಗೆ ಕಟ್ಟಡಗಳಾಗುವಂತಹ ಸಂದರ್ಭದಲ್ಲಿ ನೀರಿನ ಹರಿವಿಗೆ ಯಾವುದೇ ವ್ಯವಸ್ಥೆಯನ್ನು ಮಾಡಿಲ್ಲ ಅನ್ನುವಂಥದ್ದು ಜನರು ಕೂಡ ಆತಂಕಗೊಂಡಿದ್ದಾರೆ. ಹಿಂದೆಂದೂ ನೋಡದ ರೀತಿಯ ಮಳೆ ಉಡುಪಿ ಜಿಲ್ಲೆಯಲ್ಲಿ, ಅದರಲ್ಲೂ ಉಡುಪಿ ನಗರದಲ್ಲಿ ನಾವು ನಿನ್ನೆ ತಗೊಂಡ್ರೆ 200 ಮಿಲಿಮೀಟರ್ಗೂ ಅಧಿಕ ಮಳೆ ಸುರಿದಿತ್ತು ಅನ್ನೋದನ್ನು ಗುರುತಿಸಲಾಗಿದೆ. ವಿದ್ಯುತ್ ಕಂಬಗಳು ಬಿದ್ದಿರುವಂಥದ್ದನ್ನು ಕೂಡ ನೀವು ನೋಡ್ಬೋದು. ಕಳೆದ 24 ಗಂಟೆಗಳಲ್ಲಿ ಅಪಾರ ಪ್ರಮಾಣದ ಈ ರೀತಿಯ ಹಾನಿಗಳನ್ನು ಕೂಡ ಗುರುತಿಸಲಾಗಿದೆ. ಅನೇಕ ಕಡೆಗಳಲ್ಲಿ ಮರಗಳು ಬಿದ್ದಿದೆ, ಅನೇಕ ವಿದ್ಯುತ್ ಕಂಬಗಳು ಬಿದ್ದು ಹಾನಿಯಾಗಿದೆ. ಸುಮಾರು ಉಡುಪಿ ಜಿಲ್ಲೆಯ ಚಿತ್ರಣವನ್ನು ತಗೊಂಡ್ರೆ 145 ವಿದ್ಯುತ್ ಕಂಬಗಳು ಬಿದ್ದಿದೆ. 24 ಲಕ್ಷ ರೂಪಾಯಿಗೂ ಅಧಿಕ ನಷ್ಟ ಕೇವಲ ಮೆಸ್ಕಾಂ ಕಂಬಗಳು ಬಿದ್ದದ್ರಿಂದಲೇ ಆಗಿದೆ ಅನ್ನುವಂಥ ಒಂದು ಅಂದಾಜು ಕೂಡ ಇದೆ. ಹವಾಮಾನ ಇಲಾಖೆ ಸಾಕಷ್ಟು ಮುನ್ನೆಚ್ಚರಿಕೆಗಳನ್ನು ಕೊಟ್ಟಿದೆ. ಸೊ ಈ ಬಗ್ಗೆ ನಗರಸಭೆಯ ವೈಫಲ್ಯ ಇದರಲ್ಲಿ ಎದ್ದು ಕಾಣ್ತಾ ಇರುವಂಥದ್ದು. ಇಲ್ಲಿ ಆಗಿರುವಂಥ ಒತ್ತುವರಿಗಳನ್ನು ತೆರವು ಮಾಡ್ತೇವೆ ಅನ್ನುವಂಥ ಮಾತನ್ನು ಶಾಸಕರೇನು ಹೇಳಿದ್ದಾರೆ, ಅದ್ರ ಕಾರ್ಯರೂಪಕ್ಕೆ ಅದು ಬರುತ್ತಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಉಡುಪಿಯಿಂದ ಕ್ಯಾಮರಾಮನ್ ಹರೀಶ್ ಜೊತೆಗೆ ಶಶಿಧರ್ ಮಾಸ್ತಿಬೈಲು, Asianet Suvarna News.
ಇದು Asianet news network ಪ್ರಸ್ತುತಿ.